थोड़ा भंडारी मसाला पीस रहा है उधर भी थोड़ा दिखाओ ना।
कौन सा गाँव है आपका?
हाँ? ಒಡಿಶಾ ಒಡಿಶಾ ಒಡಿಶಾ
ಒಡಿಶಾ.
ಕಾಯಿಂದ ಕಾಯಿಂದು
ನೋಡಿ, ಇದು fishing ಅಡಿಗೆ ಮನೆ.
ಅಲ್ಲಿ ಅನ್ನ ಮಾಡ್ತಾ ಉಂಟು ನೋಡಿ.
ಓಕೆ ಓಕೆ, ನೋಡಿ ಈಗ ಅದೇ ರೈಸ್ ಮಾಡ್ತಾ ಇದ್ದಾರೆ ಇಲ್ಲಿ.
ಹಾಂ,
fishing ಗಂಜಿ, ಗಂಜಿ ಅನ್ನ ಗಂಜಿ ಎರಡು.
ಅನ್ನ ಅನ್ನ ಗಂಜಿ ಎರಡು ಉಂಟು, ಎರಡು.
ನೋಡಿ ಒಳಗಡೆ ಇಲ್ಲಿ ಗ್ಯಾಸ್ ಇದೆ.
ಹಾಂ, ಗ್ಯಾಸ್,
ಅಲ್ಲಿ ಕೊಬ್ಬರಿ ಕೊಬ್ಬರಿ ಇದು ಮಾಡ್ತಿದ್ದಾರೆ ಅವರು, ಕೊಬ್ಬರಿ ಮಸಾಲ.
ಕೊಬ್ಬರಿ ಮಸಾಲ.
ನಿಮ್ಮ ಹೆಸರು?
ನಾವು ಮುರುಡೇಶ್ವರ.
ಹೆಸರು ನಿಮ್ಮ ಹೆಸರು?
ಚಂದ್ರ ಚಂದ್ರ.
ಚಂದ್ರ ಅವರು.
ಹ್ಞೂ, Chandra Madhav Naik.
So best chef ಎಲ್ಲ cooking cooking. ಮೀನು ಹಿಡಿಯೋಕೆ ಎಷ್ಟು ಗಂಟೆ ಹೋಗ್ತೀರಾ?
ಮೀನು ಹಿಡ್ಲಿಕ್ಕೆ ಸರ್ ಇವತ್ತು ಮುಂಜಾನೆ ಆರು ಆರು ಗಂಟೆಗೆ ಹೋಗೋದಾಗಿತ್ತು.
ಹಾಂ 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 ಎರಡು ಗಂಟೆಗೆ ಹೋಗಿ ಬರೋದು?
ಇವತ್ತು ಶುಕ್ರವಾರ ಅಲ್ಲ, ಈಗ ಎರಡು ಗಂಟೆಗೆ ಹೋಗ್ತಾರೆ. ಬರೋದು ಟೈಮ್ ಇಲ್ಲ,
ಎರಡು ಎರಡು ಗಂಟೆ ಇಲ್ಲ, ಒಟ್ಟು ಮೀನಾ ಸಿಕ್ಕರೆ ಬರೋದು.
ಬರೋದು ಅಲ್ಲ ಹೊರಗಡೆ ಹೊಂಟು ಅಲ್ಲ ಹಾಲ್ಟಿಂಗ್
ಹಾಂ, ಇಲ್ಲಾರೆ ಎರಡು ಮೂರು ದಿನ ಅಲ್ಲೇ ಅಲ್ಲೇ ಹಾಲ್ಟಿಂಗ್ ಎಲ್ಲ, ಇದೆಲ್ಲ ಹಾಲ್ಟಿಂಗೋಸ್ಕರನೇ ಎಲ್ಲ ತಯಾರಿ.
ಅಲ್ಲ ರೆಡಿ.
ಹೌದು, ಬರ್ತಿದ್ದಾರೆ.
ಖಾಲಿ ಅಡುಗೆ ಮಾಡೋದು ಹಾಕೋದು ಜನರಿಗೆ
ಓ, ನಿಮ್ಮ ನಿಮ್ಮ ಕೆಲಸ ಅಡುಗೆ ಮಾಡೋದು ಹಾಕೋದು.
ಹಾಕೋದಷ್ಟೇ.
ಡ್ರೈವರ್ ಯಾರು ಇದಕ್ಕೆ? ಡ್ರೈವರ್
ಡ್ರೈವರ್ ಮನೆಗೆ ಹೋಗ್ರೆ ಸಾಹೇಬ್ರವರು.
ಮನೆಗೆ ಹೋದ್ರಾ?
ಹೌದು, ಮನೆಗೆ ಹೋಗಾರೆ.
ಎರಡು ಗಂಟೆ ಬರ್ತಾರಾ?
ಹಾಂ
ನೋಡಿ ಫ್ರೆಂಡ್ಸ್, ಡ್ರೈವರಿಗೆ ಸ್ವಲ್ಪ ರೆಸ್ಟ್ ಕೊಟ್ರೆ. ಇವರೆಲ್ಲರಿಗೂ ಅಡುಗೆ ಮಾಡೋದು ಬಡಿಸೋದು ಇವ್ರ ಕೆಲಸ. ಇವ್ರೇನೈತೆ ಎಲ್ಲ ವರ್ಕರ್ಸ್. ನೋಡಿ ಬೋರ್, ನೋಡಿ ಬೋರ್,
ಹೌದು, ಅನ್ನ ಮಾಡ್ತಾ ಉಂಟು.
ನೋಡಿ ಇಲ್ಲಿದೆ ಇಲ್ಲೇ ಬೋರ್
ಅನ್ನ ಗಂಜಿ ಎರಡು ಮಾಡ್ತಾ ಉಂಟು.
ನೋಡಿ ಬೋಟಲ್ಲೇ.
ಅದೇ ಟೈಮ್ದಲ್ಲಿ ಖುಷಿಗೆಲ್ಲ ದೊಡ್ಡಕ್ಕೆ ಬೇಗ ಆಗೋದಿಲ್ಲ.
ಬನ್ನಿ ಅಡುಗೆ ರೂಮ್ನಾಗ ಹೋಗ್ರಮ್. ದಾರಿ ಎಲ್ಲಿದೆ ಇದು? ಇಲ್ಲಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಕೋಆಪ್ರೇಟ್ ಇದ್ದಾರೆ, ಎಲ್ಲ ಡೀಟೇಲ್ಸ್ ಹೇಳ್ತಾರೆ ಪಾಪ. ತುಂಬ ಖುಷಿ ಖುಷಿ ಖುಷಿಯಾಗಿ ಹೇಳ್ತಿದ್ದಾರೆ. ಇದು ಭಾಳ ಇಂಪಾರ್ಟೆಂಟ್. ನೋಡಿ ಇವ್ರದ್ದು ಶೆಲ್ಫ್ ಮನೆಯಲ್ಲಿ ಯಾವ ಥರ.
ಹ್ಞೂ ಅದು ಬೆಳ್ಳುಳ್ಳಿ ಬೆಳಗ್ಗೆ.
ಖಾರ ಕಡಿಮೆ.
ನೋಡಿ ಬ್ಯಾಡಿಗೆ ಮೆಣಸಿನ್ಕಾಯಿ, ಬ್ಯಾಡಿಗೆ ಮೆಣಸಿನ್ಕಾಯಿನೇ ಯೂಸ್ ಮಾಡ್ತಾರೆ ಇವರು.
ಹ್ಞೂ
ಇದು ಕಿಚನ್ ಕಿಚನ್ ಐಟಮ್ ಇದು.
ಮಸಾಲ ಮೇನ್. ಹ್ಞೂ
ಸೊ ಮಸಾಲ ಐಟಮ್ಸ್, ಬೆಳ್ಳುಳ್ಳಿ, ಸಖತ್ ಒಳ್ಳೆಣ್ಣೆ ಎಲ್ಲ, ಉಪ್ಪು ಖಾರ ಮಸಾಲೆ ಎಣ್ಣೆ ಜಾಸ್ತಿ.
ಎಣ್ಣೆ ಜಾಸ್ತಿ, ಇದು ಜಾಸ್ತಿ ಬೇಕು.
ಹೌದಲ್ಲ? ಹಾಂ, ಓಕೆ.
ಹ್ಞೂ ಇದು ಫ್ರೈ.
ಸಾಂಬಾರ್.
ಸೊ ನೀವು ನಿಮ್ಮ ಹೆಸರು ಏನಂದ್ರಲ್ಲ? ಮಾದೇವ?
ಹ್ಞೂ ಚಂದ್ರ ಚಂದ್ರ.
ನಿಮ್ಮ ಚಂದ್ರ. ನೋಡಿ ಚಂದ್ರ ಅವರು ಈ ಬೋಟಿನ ಕುಕ್ಕಿಂಗ್ ಅಡುಗೆ ಅಡುಗೆ ಮಾಡ್ತಾರೆ ಇವ್ರು. ನೋಡಿ ರೈಸ್, ಇನ್ನು ಗಂಜಿ ಗಂಜಿ ಮತ್ತು ರೈಸ್ ಎರಡೂ ಸಖತ್ತಾಗಿದೆ, ಫುಲ್ ಸೂಪರ್ ಇದೆ. ಯಾವ ಮಿಕ್ಸೇ ಇಲ್ಲ, ಏನಿಲ್ಲ, ನ್ಯಾಚುರಲ್ ನ್ಯಾಚುರಲ್ ಇದು ಮಾಡ್ತಿದ್ದಾರೆ. ಇದು ಅಡುಗೆ ರೂಮು. ಅದು ಸೌಂಡ್ ಬಾಕ್ಸಾ ಮ್ಯೂಸಿಕ್ಕಿಗೆ?
ಹಾಂ, ಫಿಗರ್ ಬಾಕ್ಸ್ ಅದು ಅವರು ನಮಗೆ ಅವ್ರ ಭಾಷೆ ನಮಗೆ ಬರೋದಿಲ್ಲ, ನಮ್ದೇನಿದ್ರು ಕನ್ನಡ.
ಹಾಂ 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 ಹಾಂ
ಅವರು ಹಾಡ ಹಾಕ್ತಾರ?
ಅವ್ರು ಹಾಡು ಹಾಕಂತ ಬಲೆ ತಗೊಂಡ್ಬೇಕಾರೆ, ಬಲೆ ಜಗ್ಬೇಕಾರೆ ಅವ್ರು ಹಾಡು ಹಾಕ್ತಾರೆ.
ಅವ್ರು ಒಡಿಶಾ ಒಡಿಶಾ. ಹಾಂ, ಹೌದಲ್ಲ, ಅದಕ್ಕೆ ಸ್ಪೀಕರ್ ಅವರಿಗೆ.
ಹ್ಞೂ ಹ್ಞೂ ಫಿಕರ್ ಎರಡು ಉಂಟು, ಮತ್ತೊಂದು ಮೇಲ್ಗಡೆ ಉಂಟು.
ಹಾಂ, ವಾ ಇದು ಮೈಕ್ ಏನೋ ಅನೌನ್ಸ್ ಮಾಡೋಕ ಮೈಕ್?
ಹ್ಞೂ ಮೇಲ್ಗಡೆ ಉಂಟು. ಇದು ವೈರ್ಲೆಸ್, ವೈರ್ಲೆಸ್ ಎಮರ್ಜೆನ್ಸಿ ಎಲ್ಲ ಎಲ್ಲ ಬೋಟು ಯಾವ ಬಲೆ ಹೊಡೆದ್ರು ಯಾವ ಮೀನು ಏನು ತನಕ ಕೇಳಲಿಕ್ಕೆ ವೈರ್ಲೆಸ್.
ಹಾಂ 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 ಓಕೆ, ಏನಾದರೂ ಎಮರ್ಜೆನ್ಸಿ ಎಲ್ಲ. ಹಾಂ, ಒಂಥರ ಹಾಂ ಒಂಥರ ಮ ಹಾಂ. ಓ, ಎಲ್ಲಿದ್ದೀರಿ ಏನು ಎಲ್ಲ.
ಇಲ್ಲೊಂದು ಫಿಕರ್ ಉಂಟು, ಮುಂದ್ಗಡೆ ಒಂದು ಉಂಟು.
ಓ, ಇವೆಲ್ಲ ನಿಮ್ಗೆ.
ಇಲ್ಲಿಂದಾನು ಮಾತಾಡ್ಬೋದಾ? ನೀವು
ಹಾಂ
ಹಾಂ ಹಾಂ,
ಒಳಗಡೆ ಹೋಗಿರ್ತೀರಿ,
ಇಲ್ಲಿಂದ ವೈರ್ಲೆಸ್ ಮಾತಾಡ್ಬೋದಾ?
ಇಲ್ಲ ಮುಂದೆ ಬೋಟ್.
ಡ್ರೈವರ್ ಸಂಬಂಧಪಟ್ಟಂತೆ, ನಮಗಿಲ್ಲ ಪರ್ಮಿಷನ್, ನಮಗಿಲ್ಲ ಡ್ರೈವರ್.
ಹಾಂ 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 ಡ್ರೈವರ್.
ಇಲ್ಲಿಯವರು ಮಾತಾಡ್ಬೋದಾ?
ಸೊ
ಹ್ಞೂ ಇಲ್ಲ
ಇಲ್ಲಿಯವರು ಫೋನ್
ಫ್ರೆಂಡ್ಸ್, ಇವಾಗ ಬೋಟದ್ದು ಒಳಗಡೆ ಹೋಗ್ಬರ್ರಿ.
ಯಾವ ಬೋಟ್ನಲ್ಲೂ ಮಾತಾಡ್ಲಿಕ್ಕೆ.
ನೋಡಿ ಒಳಗಡೆ ಈ ಥರ ಸ್ಟೇರಿಂಗ್ ಇದೆ. ಇದು ಗೇರ್ ಲಿವರ ಇದು ಇದು ಹಾಂ ಇದು ಗೇರ್, ಇದು ರೇಸ್.
ಸರಿ ಹಾಂ ಸರಿ.
ಓಕೆ ನೋಡಿ, ಇದು ಗೇರ್, ಇದು ರೇಸ್, ಸ್ಟೇರಿಂಗ್. ಇದೇನು ಸರ್ ಇದು?
G P S ಅದ.
ಜಿ ಪಿ ಎಸ್ ಲೊಕೇಶನ್ ಎಲ್ಲ ನಿಮಗೆ ಎಲ್ಲೋದ್ರೆ ಅದು ಎರಡು.
ಹಾಂ ಹಾಂ, ಅದು ಕಿವಿ, ಅದು ನೀರು ತೋರಿಸ್ತದೆ
ಓ ಎಷ್ಟು ಆಳ ಇದೆ, ಮೀನು ಮೀನು ಇದಾವೆ ಇಲ್ಲ.
ಎಷ್ಟು ಆಳ ಇದೆ ಎಲ್ಲ.
ವೈರ್ಲೆಸ್ ಫೋನ್ ಇದೆ ಇವ್ರ ಹತ್ರ, ಮೈಕ್ ನೋಡ್ಬೋದು, ವೈರ್ಲೆಸ್ ಸಿಸ್ಟಮ್ ಇದು. ನೀವು ಅಲ್ಲಿ ಸಮುದ್ರದಾಗ ಮಾತಾಡೋಕೆ ಒಂದು ಬೋಟಿಂದ ಇನ್ನೊಂದು ಬೋಟಿಗೆ ಫೋನ್ ಕನೆಕ್ಟ್ ಆಗುತ್ತಾ?
ಹ್ಞೂ ಹ್ಞೂ ಹ್ಞೂ
ನೆಟ್ವರ್ಕ್ ಗಿಟ್ವರ್ಕ್ ಏನಿಲ್ಲ ಅದಕ್ಕೆ,
ನೆಟ್ವರ್ಕ್ ಅಂತ ಇಲ್ಲ, ಅದು ಎಲ್ಲ ಇದು.
ವೈರ್ಲೆಸ್. ಸೂಪರ್ ನೋಡಿ ಯಾವ ಥರ ಸಿಸ್ಟಮ್ ಇದೆ ಒಳಗಡೆ, ಸೂಪರ್ ಇದೆ.
ಚಂದ್ರು
ಚಂದ್ರು ಇವ್ರ ಹೆಸರು
ಬಸವರಾಜ್.
ಬಸವರಾಜ್. ನೋಡಿ ಒಂಥರ ಬೆಡ್ರೂಮ್ ಇದ್ದಂಗೆ ಸಿಸ್ಟಮ್ ಇದೆ, ಚೆನ್ನಾಗಿ ರೆಸ್ಟ್ ಮಾಡೋಕೆ ಎಲ್ಲ ಬ್ಯಾಗ್ ಹಾಕಿದ್ದಾರೆ, ಎಲ್ಲ ಸೂಪರ್ ಇದೆ. ಇವತ್ತೇನು ಮಧ್ಯಾಹ್ನ ಬಿಡ್ತೀರಾ ನೀವು ಎರಡು ಗಂಟೆಗೆ ಬರೋದು?
ಹ್ಞೂ ಬರೋದು ಮೀನು ಸಿಕ್ಕರೆ ಸಾಯಂಕಾಲ ಬರ್ತೀವಿ, ಇಲ್ಲ ನಾಳೆ ಬೆಳಗ್ಗೆ ಬರ್ತೀವಿ.
ಹಾಂ ಇಲ್ಲ ಹಾಂ ಓಕೆ. ಎಲ್ಲ ಡೀಟೇಲ್ ಡೀಟೇಲಾಗಿ ಹೇಳ್ತಿದ್ದಾರೆ.
ಯಾವಕ್ಕೆಲ್ಲ ಅಕ್ಕಿ ನಾವು ಹೆಚ್ಚು ಊಟ ಮಾಡೋದು ಮನೆಯಲ್ಲಾದ್ರೆ ಊಟ ಮಾಡೋದು ಸಣ್ಣ ಅಕ್ಕಿ.
ಈ ಮೀನು ಜಾಸ್ತಿ ಯಾವ್ದು ಬೀಳುತ್ತಿಲ್ಲ?
ಹಣ ಹೇಳಲಿಕ್ಕೆ ಬರೋದಿಲ್ಲ, ಎಲ್ಲ ಮೀನುಗಳು
ಎಲ್ಲ ಎಲ್ಲ ಮೀನು.
ಹಾಗೆ ಹಾಗೆ
ತಾರ್ಲೆ, ಬಂಗಡ, ಪಾಪ್ಲೆಟ್ ಉದ್ದು ಬಿಸ್ತು ಹೇಳಲಿಕ್ಕೆ ಬರೋದು, ಹೇಳಲಿಕ್ಕೆ ಬರೋದಿಲ್ಲ.
ಹಾಂ ಹಾಂ ಬಾಂಗಡ ಅಂತೂ ಜಾಸ್ತಿ ಅಲ್ಲ. ಹಾಂ ಹಾಂ
आगे मच्छी निकाल रहा।
ಅವ್ರು ಕಲ್ಕೊಂಡು
ಹಾಂ ನೋಡಿ ಫ್ರೆಂಡ್ಸ್, ಈಗ ಮೀನ ತೆಗಿಯತ್ತಾರ ನೋಡ್ರಿ.
मच्छी थोड़ा मसालन के लिए निकाला है, थोड़ा दिखाओ।
ಹಾಂ ನೋಡಿ ಈಗ ಪಲ್ಯ, ಇವ್ರಿಗೆ ಪಲ್ಯ ಮಾಡಾಕ ಪಲ್ಯ ಮಾಡಾಕ ಮೀನ ತೆಗ್ದಾರ ಇಲ್ಲಿ. ಇಲ್ಲಿ ನೋಡ್ರಿ, ವಾ ವಾ ರೇ ವಾ.
ठंडा है। हम्म हम्म
ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ಬರ್ಫ್ ಇದೆ.
उधर आइस है, उधर
ಸೊ ಒಳಗಡೆ ಹೋಗಿ ಸ್ವಲ್ಪ ಹಿಡಿತೆ.
देखना है, आराम से उतरना, इतना नहीं।
अब ये आपके लिए है क्या?
हम्म हम्म सालन सालन के लिए।
आपका खाना खाने के लिए? हाँ हाँ हाँ। ये बेचने का नहीं, बेचने बेचने का बेच दिया।
ऐसे नहीं, ऐसे नहीं, नहीं नहीं नहीं, बेचने का नहीं, बेचने का बेच दिया।
हम्म जब बोट आता है तब बेच छोड़ता है।
है जी। हम्म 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 देखना है।
आराम से। ಹಾಂ ಫ್ರೆಂಡ್ಸ್ ನೋಡಿ ಇವ್ರದ್ದು ಫ್ರಿಜ್ ಸ್ಟೋರೇಜ್. ಸೊ ಮೀನ ಸಿಗ್ತಾವಲ್ಲ ಸ್ಟೋರೇಜ್ ನೋಡಿ. ವಾ ನೋಡ್ಬೋದು ಇಲ್ಲಿ ಎಲ್ಲ ಬರ್ಪು, ಎಲ್ಲ ಬರ್ಪು ಸಖತ್ ಫುಲ್ಲು ಫ್ರೆಶ್. ಅಂದರೆ ಇವರು ಬರೋದಕ್ಕೆ ಲೇಟ್ ಆಗುತ್ತಲ್ಲ, ಒಂದು ಎರಡು ಮೂರು ದಿನ ಬೋಟಲ್ಲೇ ಮೀನ ಇಟ್ಟರು ಕೂಡ ಏನು ಆಗ್ಬಾರ್ದು ಅಂತೇಳಿ ಈ ಥರ ಸಿಸ್ಟಮ್ ಇದೆ ನೋಡಿ. Full fridge, full cold storage, ಇಲ್ಲಿ ಐಸ್ ಎಲ್ಲ. ಇವ್ರು ಬಂದಮೇಲೆ ಎಲ್ಲ ಫಿಶ್ ಎಲ್ಲ ಮಾರ್ಯಾರ ಇವ್ರು. ಈಗ ಇವ್ರಿಗೆ ಅಡುಗೆಗೆ ಎಷ್ಟು ಬೇಕಲ್ಲ ಅಷ್ಟೇ ಇಟ್ಕೊಂಡಾರ. ಸೊ ಎಷ್ಟು ಕೋಲ್ಡ್ ಐತಂದ್ರೆ ಇಲ್ಲಿ ಮ್ಯಾಗ ಎಷ್ಟು ಹಾಟ್ ಇತ್ತು ಇಲ್ಲಿ, ಜಸ್ಟ್ ಇಲ್ಲೇ ಇಲ್ಲಿ ಕೆಳಗಡೆ ಬರೋಣ ಒಂಥರ ಫ್ರಿಜ್ ಫ್ರಿಜ್ಜಿಗೆ ಬಂದಂಗೆ ಆಗೈತೆ. honnavara fishing ಹಾರ್ಬರ್ಗೆ ಮಸ್ಟ್ ಆ್ಯಂಡ್ should visit ಮಾಡಿ. ತುಂಬ ಡೀಟೇಲ್ಸ್ ಕೊಡ್ತಾರೆ ಇವರೆಲ್ಲ. ಯಾರು ಏಯ್ ಅಲ್ಲ ಹತ್ಬೇಡ್ರಿ, ಏಯ್ ಇಲ್ಲ ಹೋಗ್ಬೇಡ್ರಿ ಅಂತ ಯಾರು ಅನ್ನೋದಿಲ್ಲ. ತುಂಬ ಚೆನ್ನಾಗಿದೆ, ಸಖತ್ ಕೋಲ್ಡ್ ಇದೆ ಕೆಳಗಡೆ ಮಾತ್ರ ನೋಡಿ. ಎಲ್ಲ ಐಸ್ ಫುಲ್ ನೋಡಿ ಕೆಳಗಡೆ ಮೀನು ನೋಡ್ಬೋದು ನೀವು ಇಲ್ಲಿ. Full protection. ಬಾಂಗ್ಡಾ ಬಾಂಗ್ಡಾ ನೋಡಿ, ಬಾಂಗ್ಡಾ
मालिक नहीं है और जो
हाँ
ಸಂಭಾಲ್ತ ಸಂಭಾಲ್ತ.
संभालता है ड्राइवर है। हाँ मैनेजर, मतलब कि ये बोट उसका अंडर में चलता है,
ಹಾಂ, ಮ್ಯಾನೇಜರ್, ಡ್ರೈವರ್ ಡ್ರೈವರ್ ಎಲ್ಲ ಮೇನ್. हाँ हाँ, उसका अंडर में.
हाँ हाँ
ओनर कौन है इसका? ओनर
वही है पागी।
ಹಾಂ, ಪಾಗಿ.
पागी से बड़ा वो साहूकार।
ಹಾಂ ಹಾಂ, ಅಯ್ಯೋ ನಿಮ್ಮ ಜೊತೆ fishing ಗೆ ಬರ್ಬೋದಾ ಅಂತ ಕೇಳಿದ್ವಿ. ಅವ್ರೇನು ಅನ್ನತ್ತಾರೆ, ನಮ್ಮ ಡ್ರೈವರ್ ಬರ್ತಾರೆ, ಅವ್ರಿಗೆ ಒಂದು ಮಾತು ಕೇಳ್ಕೊಂಬಿಡ್ರಿ. ಬರೋಕೆ ರೆಡಿ ಇದ್ರೆ ಬರ್ರಿ ಅಂತ ಹೇಳತ್ತಾರೆ. ನೋಡೋಣ, ಎರಡು ಗಂಟೆಗೆ ಬರ್ತಾರಂತ ಅವ್ರು ಡ್ರೈವರ್.
भैया आपका वो चैनल का नाम क्या है?
Traveling dot com
क्या बोला आपको?
तेरा डालता हूँ उनको.
Travelling travelling dot com.
Traveling dot com, yes. ನಿಮ್ಮ ಚಾನಲ್ ಹೆಸರು ಏನು ಹೇಳ್ರಿ ಅಂತಾರೆ, ಅದಕ್ಕೆ ಹೇಳ್ತೇನೆ.
अच्छा, थोड़ा हम थोड़ा मोबाइल में सर्च मारेगा ना।
हाँ ना सर्च मार के देता है रुको.
हाँ हाँ, आएगा आएगा।
आप भी आता है सब लोग यूट्यूब में.
हाँ पूरा दिखा ना। पंडस ओ कंडम कंडम
कंडम। हाँ हाँ, मड़की।
माड़की माड़की
ಮಾಡ್ತಿ
और कौन सा है?
ये ईसण ईसण ईसण
हाँ, ये बांगड़ा है।
ಈಸಳ್
ईसण।
ईसन ईसन, हाँ हाँ
हाँ
ಈಸಳ್ ಈಸಳ್.
हाँ, बांगड़ा नहीं,
बांगड़ा बांगड़ा नको।
बांगड़ा नहीं।
ಫ್ರೆಂಡ್ಸ್, ಈಗ ಅಲ್ಲಿ ಡಬಲ್ ಫ್ಲೋರ್ ಬೋಟ್ ಇದೆ, ಅದೊಂದು ತೋರಿಸ್ತೀನಿ ನಿಮಗೆ. ಬನ್ನಿ, ಅದೊಂದು ನೋಡ್ಕೊಂಡು ಹೋಗೋಣ.